Dharmasthala ವಿರುದ್ಧ ಷಡ್ಯಂತ್ರಕ್ಕೆ ದೂರುದಾರ ಚಿನ್ನಯ್ಯನಿಗೆ ಫಂಡಿಂಗ್ ಆಗಿತ್ತು. ಚಿನ್ನಯ್ಯನಿಗೆ ಹಣ ಹಾಕಿದವರ ಪಟ್ಟಿಯಲ್ಲಿ ತಿಮರೋಡಿ ಪತ್ನಿ ಹೆಸರು ಕೂಡ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಪತ್ನಿಯ ಹೆಸರು. ಚಿನ್ನಯ್ಯ ಹಾಗೂ ಪತ್ನಿ ಮಲ್ಲಿಕಾ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗಿದೆ. ಅದು ತಿಮರೋಡಿ ಪತ್ನಿ ಸರೋಜಾ ಖಾತೆಯಿಂದ ಹಣ ವರ್ಗಾವಣೆ ಆಗಿರೋದು. ಚಿನ್ನಯ್ಯ ಮಲ್ಲಿಕಾ ಬ್ಯಾಂಕ್ ಖಾತೆ ಪರಿಶೀಲನೆಯ ಸಂದರ್ಭದಲ್ಲಿ ವಿಷಯ ಗೊತ್ತಾಗಿದೆ, ನಂಬರ್ ಪತ್ತೆಯಾಗಿದೆ. 10,000ದಂತೆ ಹಲವು ಬಾರಿ ಹಣ ವರ್ಗಾವಣೆ ಆಗಿರೋದು ಬೆಳಕಿಗೆ ಬಂದಿದೆ. ತಿಮರೋಡಿ ಕೀಪ್ಯಾಡ್ ಮೊಬೈಲ್ ಬಳಸ್ತಾ ಇದ್ದಂತಹ ಹಿನ್ನೆಲೆ ಪತ್ನಿ ಮೂಲಕ ಹಣ ಸರೋಜಾಗೆ ಸೇರಿದ ಬ್ಯಾಂಕ್ ಖಾತೆ, ಇದರ ಮಾಹಿತಿಯನ್ನ SIT ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಇದರ ಬಗ್ಗೆ ದಾಖಲೆಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಪ್ಯಾನ್ ನಂಬರ್ ಆಧಾರದಲ್ಲಿ ಎಲ್ಲ ಖಾತೆಗಳ ಮಾಹಿತಿ ಸಂಗ್ರಹ ಆಗ್ತಾ ಇದೆ. ಈಗಾಗಲೇ ಹಣ ವರ್ಗಾವಣೆಯ ಬಗ್ಗೆ SITಯಿಂದ ವಿಚಾರಣೆ ಕೂಡ ನಡೆದಿದೆ. ತಿಮರೋಡಿ ಪತ್ನಿ ಸರೋಜಾ ಹೇಳಿಕೆಯನ್ನ SIT ಅಧಿಕಾರಿಗಳು ದಾಖಲಿಸಿಕೊಂಡಿದ್ದಾರೆ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದಿದೆ Dharmasthala Burude case. ಒಂದು ಕಡೆ ನ್ಯಾಯಾಧೀಶರ ಮುಂದೆ ಚಿನ್ನಯ್ಯ ಹೇಳಿಕೆ ಇವತ್ತು ದಾಖಲಾಗುತ್ತೆ, ಮತ್ತೊಂದು ಕಡೆ ತಿಮರೋಡಿ ಪತ್ನಿ ಖಾತೆಯಿಂದ ಹಣ ವರ್ಗಾವಣೆ ಆಗಿರೋದು. ಇದರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಭರತ್, Dharmasthala ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಎರಡು ಪ್ರಮುಖ ವಿಚಾರ. ಒಂದು, ಈಗಾಗಲೇ ಚಿನ್ನಯ್ಯನನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿರುವಂಥದ್ದು. ಸೊ ಇವತ್ತು ಇಡೀ ದಿನ ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗುತ್ತೆ. ಇದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ಕೇಸ್ನಲ್ಲಿ. ಮತ್ತೊಂದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಪತ್ನಿಯ ಅಕೌಂಟ್ನಿಂದ ಚಿನ್ನಯ್ಯ ಅಕೌಂಟ್ಗೆ ಹಣ ವರ್ಗಾವಣೆ ಆಗಿರುವಂಥದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಇದೆ?
ವೀಣಾ, ಹೌದು, ಇವತ್ತು ಬಹುತೇಕ BNSS 183 ಅಡಿಯಲ್ಲಿ ಅವರ ಫೈನಲ್ ಸ್ಟೇಟ್ಮೆಂಟ್ ರೆಕಾರ್ಡ್ ಪ್ರಕ್ರಿಯೆಗಳಾಗ್ತಾ ಇರುವಂತದ್ದು, ಆಗ್ಬೇಕಾಗಿರುವಂತದ್ದು. ಹಾಗಾಗಿ ಇವತ್ತು ಇಡೀ ದಿನವನ್ನ ಕೋರ್ಟ್ ಕಲಾಪವನ್ನ ಅದಕ್ಕೋಸ್ಕರ ಮೀಸಲಿಡಲಾಗಿದೆ. ಆದರೆ ಬೆಳಿಗ್ಗೆ 11 ಗಂಟೆಗೆ ನ್ಯಾಯಾಲಯದ ಕಲಾಪ ಆರಂಭ ಆಗಿದೆ. ಆದರೆ ಕೆಲವೊಂದು ಈ ಹಿಂದೆ ಕೊಟ್ಟಂತ ಡೇಟ್ಗಳನ್ನ, ಪಾಸಿಂಗ್ ಡೇಟ್ಗಳನ್ನ ಕೊಡಬೇಕು. ಸುಮಾರು 100ಕ್ಕೂ ಅಧಿಕ ಪ್ರಕರಣಗಳು ಬೇರೆ ಬೇರೆ ಕೇಸ್ಗಳಲ್ಲಿ ಇರುವಂತದ್ದು. ಹಾಗಾಗಿ ಅವುಗಳ ಪಾಸಿಂಗ್ ಡೇಟ್ಗಳನ್ನ ಕೊಟ್ಟ ಬಳಿಕ ಸುಮಾರು ಒಂದು 12 ಗಂಟೆ ಬಳಿಕ, ಅಂದ್ರೆ 12:30 ಒಳಗಡೆ ಆ ಒಂದು ಪ್ರಕ್ರಿಯೆ ಆರಂಭ ಆಗಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಆದ್ರೆ ಸದ್ಯಕ್ಕೆ ಚಿನ್ನಯ್ಯನನ್ನ ಕೋರ್ಟ್ ಆವರಣದಲ್ಲಿರುವಂತಹ ಪೊಲೀಸ್ ವಾಹನದಲ್ಲಿ ಕೂರಿಸಲಾಗಿದೆ. ಆ ಒಂದು ಪ್ರಕ್ರಿಯೆ ಆರಂಭ ಆದ ಬಳಿಕ ಮಧ್ಯಾಹ್ನದ ಊಟದ ಒಂದು ವಿರಾಮವನ್ನು ತೆಗೆದುಕೊಳ್ಳಬಹುದು. ಆ ಬಳಿಕ ಮತ್ತೆ ಆ ಪ್ರಕ್ರಿಯೆಯನ್ನು ಅವರು ಮುಂದುವರಿಸುವಂತದ್ದು. ಒಟ್ಟಾರೆಯಾಗಿ ಇವತ್ತು ಸಂಜೆಯ ಒಳಗಾಗಿ ಆ ಒಂದು ಪ್ರಕ್ರಿಯೆಯನ್ನು ಮುಕ್ತಾಯಗೊಳಿಸಬೇಕು. ಯಾಕಂದ್ರೆ ಒಂದು ಹೈಕೋರ್ಟ್ ನಲ್ಲಿ ಇರುವಂತಹ ಒಂದು ರಿಟ್ ಪಿಟಿಷನ್ ಪುರಂದರಗೌಡ ಸಲ್ಲಿಕೆ ಮಾಡಿರುವಂತದ್ದು. ಆ ಒಂದು ರಿಟ್ ಪಿಟಿಷನ್ ಕಳೆದ ಬಾರಿ ವಿಚಾರಣೆಗೆ ಬಂದಂತ ಸಂದರ್ಭದಲ್ಲೂ ಕೂಡ ಜಸ್ಟಿಸ್ ನಾಗಪ್ರಸನ್ನ 183 ಸ್ಟೇಟ್ಮೆಂಟ್ ಯಾಕಾಗ್ಲಿಲ್ಲ ಅನ್ನುವಂತ ರೀತಿಯಲ್ಲಿ ಒಂದು ಅಚ್ಚರಿಯನ್ನು ವ್ಯಕ್ತಪಡಿಸಿದ್ರು. ಸಹಜವಾಗಿ ಆ ಪ್ರಕ್ರಿಯೆ ಮುಗಿಬೇಕು. ಇವತ್ತು 3:30ರಿಂದ 5:30 ಒಳಗಡೆ ಆ ಪುರಂದರಗೌಡ ಅರ್ಜಿ ವಿಚಾರಣೆ, ರಿಟ್ ಅರ್ಜಿ ವಿಚಾರಣೆ ಕೂಡ ಹೈಕೋರ್ಟ್ ನಲ್ಲಿ ನಡೀಲಿಕ್ಕಿರುವಂತದ್ದು. ಅದರ ಒಳಗೆ ಆ ಒಂದು ಪ್ರಕ್ರಿಯೆಯ ಭಾಗವಾಗಿಯೂ ಕೂಡ ಇದು ಬಹಳ ಇಂಪಾರ್ಟೆನ್ಸ್ ಅನ್ನು ಪಡ್ಕೊಳ್ಳುತ್ತೆ. ಅಂದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಹೈಕೋರ್ಟ್ ನ್ಯಾಯಾಧೀಶರು ಇದಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನ SPP ಬಳಿ ಕೇಳಬಹುದು. ಅದಕ್ಕೆ ಉತ್ತರವಾಗಿ ಕೂಡ ಈ ಪ್ರಕ್ರಿಯೆಗಳನ್ನ ಅವರು ಕೂಡ ಗಮನಕ್ಕೆ ತೆಗೆದುಕೊಳ್ತಾ ಇರಬೇಕಾಗುತ್ತೆ. ಹಾಗಾಗಿ ಇದು ಕೂಡ ಅತಿ ಮುಖ್ಯ. ಅದರ ಜೊತೆಗೆ ಇವತ್ತು ಬಹುತೇಕವಾಗಿ ಇಡೀ ಪ್ರಕರಣದ ಆರಂಭದಿಂದ ಅಂತ್ಯದವರೆಗಿನ ಅಷ್ಟು ಹೇಳಿಕೆಗಳನ್ನ ಆ ಬುರುಡೆ ಪ್ರಕರಣ ಯಾವಾಗ ಆರಂಭ ಆಯಿತು ಮತ್ತು ಅದು ಹೇಗೆ ಈತನ ಕನೆಕ್ಟಿವಿಟಿಗೆ ಬಂತು ಮತ್ತು ಈತ ಅದರಲ್ಲಿ ಯಾವ ರೀತಿಯ ಭಾಗಿದಾರಿಕೆಯನ್ನು ಪಡೆದ ಮತ್ತು ಪಾತ್ರಧಾರಿ ಈತ ಆದ್ರೂ ಕೂಡ ಸೂತ್ರಧಾರಿ ಯಾರಿದ್ದಾರೆ ಅವರ ಹೆಸರುಗಳನ್ನ ಮತ್ತೊಂದಷ್ಟು ಹೇಳಬಹುದು. ಈಗಾಗಲೇ SIT ಎದುರು ಕೊಟ್ಟ ಹೇಳಿಕೆಗಿಂತ ಹೆಚ್ಚುವರಿಯಾಗಿ ಏನಾದರೂ ಹೇಳಿಕೆಗಳನ್ನ ಕೊಟ್ಟರೆ ಮತ್ತು ಅದಕ್ಕೆ ಬೇಕಾದ ಬಲವಾದ ಸಾಕ್ಷ್ಯಗಳಿಗೆ ಸಂಬಂಧಪಟ್ಟಂತ ಒಂದಷ್ಟು ಪೂರಕವಾದ ಹೇಳಿಕೆಗಳನ್ನ ಕೊಟ್ಟರೆ ಅದರಲ್ಲಿ ಆ ಒಂದು ಹೇಳಿಕೆಯನ್ನ ಇವತ್ತು ಪೂರ್ಣವಾದ ನಂತರ SITಯ ತನಿಖಾಧಿಕಾರಿ ಅದಕ್ಕೊಂದು ಮೆಮೋವನ್ನ ಸಲ್ಲಿಸಿ ಅದರ ದೃಢೀಕೃತ ಪ್ರತಿಯನ್ನ ಪಡ್ಕೊಳ್ತಾರೆ. ದೃಢೀಕೃತ ಪ್ರತಿಯನ್ನ ಪಡ್ಕೊಂಡು ಮೊನ್ನೆ ಅವರು ವಿಚಾರಣೆಯ ಸಂದರ್ಭದಲ್ಲಿ ಪಡೆದ ಹೇಳಿಕೆಗೂ ಮತ್ತು ಈ ಹೇಳಿಕೆಗೂ ಯಾವುದಾದ್ರೂ ವ್ಯತ್ಯಾಸಗಳಿದೆಯಾ ಅನ್ನುವಂಥದ್ದನ್ನ ಪಡ್ಕೊಳ್ಳುವಂತ ಮಾಹಿತಿಗಳನ್ನ ಪಡ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ತಾರೆ.
Yes
ಹಾಗಾಗಿ ಇದು ಬಹಳ ಇಂಪಾರ್ಟೆಂಟ್ ಅನಿಸಿರುವಂತ ಪ್ರಕ್ರಿಯೆ. ಇನ್ನು ನಾನು ಈಗಾಗಲೇ ಆ SIT ಏನು ಕೋರ್ಟಿನ ಆವರಣದ ಮುಂಭಾಗದ ದೃಶ್ಯಗಳನ್ನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಆ ಒಂದು ಈಗಾಗಲೇ ಒಳಭಾಗಕ್ಕೆ ಹೋಗ್ತಾ ಇರುವಂತದ್ದು ಚಿನ್ನಯ್ಯ. ಹೊರಗಡೆ ಪೊಲೀಸ್ ವಾಹನದಲ್ಲಿ ಕೂತ್ಕೊಂಡಿದ್ರು. ಈಗ ಒಂದು ಸುಮಾರು 12:15 ಅಂದ್ರೆ ಒಳಗಡೆ ಎಲ್ಲ ಪಾಸಿಂಗ್ ಡೇಟ್ಗಳನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಈಗಾಗಲೇ ಕೋರ್ಟ್ ಹಾಲ್ ಒಳಭಾಗಕ್ಕೆ ಆತನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬೆಳ್ತಂಗಡಿ ಹೆಚ್ಚುವರಿ ಸಿವಿಲ್ ಮತ್ತು JMFC judge ಆಗಿರುವಂತಹ ವಿಜಯೇಂದ್ರ HT ಅವರ ಮುಂದೆ ಈ ಒಂದು ಪ್ರಕ್ರಿಯೆಗಳು ನಡೆಯುವಂತ ಸಾಧ್ಯತೆ ಇರುವಂತದ್ದು. ಇದು ಒಂದು ಪ್ರಕ್ರಿಯೆ. ಆದ್ರೆ ಇದ್ರ ಜೊತೆಗೆ ಫಂಡಿಂಗ್ ಸಂಬಂಧಪಟ್ಟಂತೆ ಕೂಡ ತನಿಖೆಯನ್ನು SIT ನಡೆಸ್ತಾ ಇದೆ. ಅನೇಕ ಆಯಾಮಗಳನ್ನು ನಡೆಸ್ತಾ ಇದೆ. ಯಾರೆಲ್ಲ ಚಿನ್ನಯ್ಯನಿಗೆ 3 ರಿಂದ 3.5 ಲಕ್ಷ ರೂಪಾಯಿ ಹಣವನ್ನ ಅವನ ಖಾತೆಗೆ ವರ್ಗಾವಣೆ ಮಾಡಿದ್ದಾರೆ, ಬೇರೆ ಬೇರೆ ಮೊಬೈಲ್ ನಂಬರ್ಗಳಿಂದ, ಗೂಗಲ್ ಪೇ ನಂಬರ್ಗಳಿಂದ, ಅದರ ಜೊತೆಗೆ ಬ್ಯಾಂಕ್ ಅಕೌಂಟ್ಗಳಿಂದ ಈ ಅಕೌಂಟ್ ಈ ರೀತಿಯಾಗಿ ಹಣ ವರ್ಗಾವಣೆ ಆಗಿರೋ ಅದರಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಪತ್ನಿ ಸರೋಜ ಅವರ ಹೆಸರು ಕೂಡ ಉಲ್ಲೇಖ ಆಗಿರುವಂತದ್ದು. ಯಾಕಂದ್ರೆ Thimarodi ಬಳಿ ಗೂಗಲ್ ಪೇ ಬಳಕೆ ಮಾಡುವಂತಹ ಮೊಬೈಲ್ಗಳಿಲ್ಲ, ಕೀಪ್ಯಾಡ್ ಮೊಬೈಲ್ಗಳನ್ನ ಬಳಸುವಂತದ್ದು.
yes yes
ಹಾಗಾಗಿ ಇದರ ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು.
thank you Bharat.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.